ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾವು ಕರ್ಪೂರ ತೊಗೊಂಡು ಬಂದುಬಿಟ್ಟು ಯೂಸ್ ಮಾಡಿ ಕವರಲ್ಲಿ ಹಾಗೆ ಬಿಟ್ಬಿಟ್ಟಿರ್ತೀವಿ ನೋಡಿ, ಅದು ಗಾಳಿಗೆಲ್ಲ ಸಣ್ಣಗಾಗ್ತಾ ಬರುತ್ತೆ. ಹಾಗಾಗಿ ಈ ಥರ ಒಂದು ಡಬ್ಬ ಇತ್ತಂದರೆ ಮನೇಲಿ ಆ ಡಬ್ಬದಲ್ಲಿ ಕರ್ಪೂರ ಹಾಕಿಬಿಟ್ಟು ಅರ್ಧ ಸ್ಪೂನಿಷ್ಟು ಮೆಣಸು ಹಾಕಿಡೋದ್ರಿಂದ ಫ್ರೆಶ್ ಆಗಿ ಕೂಡ ಇರುತ್ತೆ, ಕರ್ಪೂರ ಕೂಡ ಸಣ್ಣಗಾಗೋದಿಲ್ಲ ನೋಡಿ. ಇವಾಗ ಮತ್ತೊಂದು ಟಿಪ್ಸ್ ನೋಡೋದಾತಂದರೆ ಮಕ್ಕಳ ಲಂಚ್ ಬಾಕ್ಸ್ ಎಲ್ಲ ಒಂದೊಂದು ಸರಿ ಸ್ಮೆಲ್ ಬರ್ತಾ ಇರ್ತಾವೆ ನೋಡಿ. ಆವಾಗ ಏನು ಮಾಡಬೇಕಂದ್ರೆ ಒಂದು ಕಡ್ಡಿ ಕೊದ್ಬಿಟ್ಟು ಆ ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ಬಿಡಿ. ಸ್ವಲ್ಪ ಹೊತ್ತಾದಮೇಲೆ ಆ ಕಡ್ಡಿ ತೆಗೆದ್ಬಿಟ್ಟು ಈ ಬಾಕ್ಸ್ನ ತೊಳೆದಿಡೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ, ಕೆಟ್ಟ ಸ್ಮೆಲ್ ಕೂಡ ಅವಾಯ್ಡ್ ಆಗುತ್ತೆ. ನೆಕ್ಸ್ಟು ಟಿಪ್ಸ್ ಬಂದುಬಿಟ್ಟು ಈ ಥರ ಕೊಬ್ಬರಿ ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು ಬಿಸಾಕ್ಬಿಡ್ತೀವಿ ನೋಡಿ. ಆ ಬಿಸಾಕೋ ಬದಲು ಈ ಟಿಪ್ಸ್ನ ಫಾಲೋ ಮಾಡಿ, ಯೂಸ್ಫುಲ್ ಆಗಿದೆ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ನಾವು ಕೆಟ್ಟೋಗಿರುವಂಥ ಕೊಬ್ಬರಿಯನ್ನು ಹಾಕಿಬಿಟ್ಟು ಸ್ವಚ್ಛವಾಗಿ ಇದನ್ನು ತೊಳೆದಿಟ್ಕೋಬೇಕು ನೋಡಿ. ಅಲ್ಲಲ್ಲಿ ಕಪ್ಪಗಾಗಿರುತ್ತೆ ನೋಡಿ, ಅದನ್ನು ಚಾಕುವಿನಿಂದ ನಾವು ತೆಗೆದುಬಿಡಬೇಕು. ಈ ಥರ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನೀವು ಕೂಡ ಎಷ್ಟು ಸಣ್ಣಗಾಗುತ್ತೆ ನೋಡಿ ಅಷ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಇವಾಗ ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ನಾವು ಕಟ್ ಮಾಡಿರುವಂಥ ಕೊಬ್ಬರಿ ಎಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕದೆ ಇದನ್ನು ನುಣ್ಣರೆ ರುಬ್ಕೊಂಬರ್ಬೇಕು ನೋಡಿ. ಈ ಥರ ನುಣ್ಣಗೆ ರುಬ್ಬಿದ್ದಾದಮೇಲೆ ಇದನ್ನು ನಾವು ಸೋದಿಸ್ಕೋಬೇಕು. ಸೋದಿಸ್ಕೊಳ್ಳೋಕ್ಕೆ ಇಲ್ಲಿ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ತೊಗೊಂಡ್ಬಿಟ್ಟು ಅದರಲ್ಲಿ ನಾವು ರುಬ್ಬಿರುವಂಥ ಕೊಬ್ಬರಿನ ಹಾಕಿಬಿಟ್ಟು ಕೊಬ್ಬರಿ ಹಾಲನ್ನು ತೆಗಿಬೇಕು ನೋಡಿ. ಇದನ್ನು ಚೆನ್ನಾಗಿ ನೀಟಾಗಿ ಕಟ್ಬಿಟ್ಟು ಚೆನ್ನಾಗಿ ಒತ್ತಿ ಒತ್ತಿ ಹಾಲನ್ನು ತೆಗಿಬೇಕು ನೋಡಿ. ಈ ಥರ ಚೆನ್ನಾಗಿ ತೆಗಿಯೋದ್ರಿಂದ ನಮಗೆ ಸೂಪರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಸಿಗುತ್ತೆ ನೋಡಿ. ಇವಾಗ ತೆಗೆದ್ಬಿಟ್ಟು ಗ್ಯಾಸನ್ನು ಹಚ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪನೂ ಮಿಕ್ಸ್ ಮಾಡದೆ ಹಾಗೆ ಬಿಡಿ. ಇವಾಗ ನೋಡಿ ಹಾಗೆ ಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು 5 ನಿಮಿಷ ಆದಮೇಲೆ ಎಲ್ಲ ಹೆಂಗೆ ಇದು ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನೀರೆಲ್ಲ ಆವಿಯಾಗಿಬಿಟ್ಟು ನೋಡಿ. ಇದಕ್ಕೇನಿಲ್ಲ ಅಂದರೂ ಒಂದು 20 ನಿಮಿಷನಾದರೂ ಟೈಮ್ ಆಗುತ್ತೆ. ಈ ಥರ ಕೈ ಆಡಿಸ್ದೆ ನಾವು ಇಡೋದ್ರಿಂದ ಎಣ್ಣೆ ನೀಟಾಗಿ ಬರುತ್ತೆ. ಇವಾಗ ಸೋದಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ನಾನು. ಈ ಥರ ನಾವು ಬಿಸಾಕೋ ಬದಲು ಏನು ಮಾಡಬೇಕಂತಂದರೆ ಸ್ವಲ್ಪ ನಾವು ಮಿಕ್ಸಿಗೆ ಹಾಕಿಬಿಟ್ಟು ಹಾಲನ್ನು ತೆಗೆದು ಅದನ್ನು ಮಿಕ್ಸ್ ಮಾಡೋದು ಬೇಡ ನೋಡಿ, ಹಾಗೆ ಇಟ್ಬಿಟ್ರೆ ಕೊಬ್ಬರಿ ಎಣ್ಣೆ ತಯಾರಾಗಿಬಿಡುತ್ತೆ. ಇದನ್ನು ನೀವು ಅಡುಗೆಗೆ ಕೂಡ ಯೂಸ್ ಮಾಡ್ಬೋದು, ತಲೆಗೆ ಎಣ್ಣೆನಾದರೂ ಹಚ್ಕೋಬೋದು. ಬೇಡ ಅಂತಂದರೆ ದೇವರ ದೀಪಕ್ಕಾದರೂ ಈ ಎಣ್ಣೆನ ಯೂಸ್ ಮಾಡ್ಕೊಳ್ಳಿ. ಕಸದಿಂದ ರಸ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.